ಪಾವೂರು ಗ್ರಾಮ ಪಂಚಾಯತ್ ಮುತಾಲಿಕೆಡ್ ಎಸ್ಕೆಎಸ್ಎಫ್ ವಿಕಾಯ, ಎಸ್ಎಸ್ಎಫ್, ಎಸ್ವೈಎಸ್, ಸಂಜೀವಿನಿ ಒಕ್ಕೂಟ, ಎಲೋಷಿಯಸ್ ಕಾಲೇಜ ರಾಷ್ಟ್ರೀಯ ಸೇವಾದಳ, ಹಸಿರು ದಳ, ಎಸ್ಡಿಪಿಐ, ಶಿವಾಜಿ ಭಂಡಾರಮನೆ, ಅಂಗನವಾಡಿ ಕಾರ್ಯಕರ್ತರು ಮೊಕ್ಲಿನ ಮಾತ ಒಟ್ಟು ಸೇರಿಗೆದ ಸಹಕಾರಡು ಇಡೀ ಗ್ರಾಮಡೊರ್ಮೆ ಒಂಜೆ ಪೊರ್ತುಡು ಮಾಮಲ್ಲ ಸ್ವಚ್ಛತಾ ಆಂದೋಲನ ಅಭಿಯಾನನು ಐತಾರ ನಡಪಾಯರು. ಪಾವೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಬ್ದುಲ್ ಮಜೀದ್ ಸಾದ್ಕೋ ಸ್ವಚ್ಛತಾ ಆಂದೋಲನದ ಗುರ್ಕಾರ್ಮೆ ವಹಿಸಿದ ಒಂಜರ ತಿಂಗೊಳುರ್ದು ದುಂಬು ಕಜವು ತ್ಯಾಜ್ಯ ಸಂಗ್ರಹ ಸುರು ಮಲ್ತದಿತ್ತದು. ಸುರುತ ತಿಂಗೊಳ್ಡೆ ನಗರ ಪ್ರದೇಶಲೆಡೆ ಆವಂದಿನಾತ್ ಎಲ್ಪ ಸಾವಿರ ರೂಪಾಯಿದಲ ಹೆಚ್ಚ ದಾಖಲೆದ ಶುಲ್ಕ ಸಂಗ್ರಹ ಆತಂಡು. ದುಂಬುದ ದಿನೊಕ್ಲೆಡ್ ಸ್ವಚ್ಛತೆಡು ಮಾದರಿಯಾಪ್ನ ನಿರೀಕ್ಷೆನ ದೀವೊಂದ ಪಂಡ ತೆರಿಪಾಯರು.
ನಮಸ್ಕಾರಗಳು. ಇಲ್ಲಿಗೆ ಬಂದ ಎಲ್ಲ ಸಂಘ ಸಂಸ್ಥೆಗಳಿಗೂ ಹಾಗೂ ಎಲ್ಲ ಕಾಲೇಜಿನ ಸ್ಟೂಡೆಂಟ್ಗಳಿಗೂ ಸ್ವಾಗತಿಸುತ್ತಾ ಅವರನ್ನು ನಾನು ಅಭಿನಂದಿಸುತ್ತೇನೆ. ನಮ್ಮ ಪಂಚಾಯತ್ ಪಾವೂರು ಪಂಚಾಯತಲ್ಲಿ ಕೇವಲ ಒಂದೂವರೆ ತಿಂಗಳು ಮೊದಲು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಚಾಲನೆ ಕೊಟ್ಟೆವು. ಈ ಒಂದೂವರೆ ತಿಂಗಳಲ್ಲಿ ಸದ್ಯಕ್ಕೆ ಉಳ್ಳಾಲ ತಾಲೂಕಿನ ಕೆಲವು ಗ್ರಾಮಗಳಿಗೆ ನಮ್ಮ ಪಂಚಾಯತ್ನ ಸ್ವಚ್ಛತಾ ಒಂದು ಮಾದರಿಯಾಗಿದೆ. ನನ್ನಲ್ಲಿ ಕೆಲವು ಪಂಚಾಯತ್ನವರು ಕೇಳಿದರು, ಇದು ಇಷ್ಟು ಬೇಗ ಇಷ್ಟು ಫಾಸ್ಟಾಗಿ ನೀವು ಹೇಗೆ ಒಂದು ಇದನ್ನು ನಿರ್ವಹಿಸ್ತೀರಿ, ನಿಮಗೆ ಹೇಗೆ ಇದು ಸಾಧ್ಯವಾಯಿತು ಅಂತ. ಆಗ ನಾನು ಹೇಳಿದೆ, ಇದಕ್ಕೆ ಕಾರಣ ನಮ್ಮದು ಚಿಕ್ಕ ಒಂದು ಕೊಡುಗೆ, ಆದರೆ ಇದಕ್ಕೆಲ್ಲ ಕಾರಣ ನಮ್ಮ ಹಸಿರು ದಳದವರೊಂದು. ಈಗಾಗಲೇ ನಾವು ನಮ್ಮ ಪಾವೂರು ಗ್ರಾಮದಲ್ಲಿ ಸುಮಾರು ಒಂದು ಸಾವಿರ ಮನೆಗಿಂತ ಹೆಚ್ಚು ರೀಚ್ ಆಗಿದ್ದೇವೆ. ಈಗ ಮೊದಲನೇ ಒಂದು ತಿಂಗಳಲ್ಲಿ ಇತಿಹಾಸ ನಮ್ಮ ಹಸಿರು ದಳದವರ ಸಂಬಳ ಹಾಗೂ ಗಾಡಿನ ವೆಚ್ಚವನ್ನು ಸುಮಾರು ನಮ್ಮ ಪಾವೂರು ಪಂಚಾಯತಿಯಲ್ಲಿ ಎಪ್ಪತ್ತು ಸಾವಿರ ರೂಪಾಯಿವರೆಗೆ ನಮಗೆ ಕಲೆಕ್ಷನ್ ಆಗಿದೆ. ಸದ್ಯಕ್ಕೆ ಮಂಗಳೂರು ಸಿಟಿಯಲ್ಲಿ ಕೂಡ ಫಸ್ಟ್ ಟೈಮಲ್ಲಿ ಫಸ್ಟ್ನ ತಿಂಗಳಲ್ಲಿ ಮೊದಲ ತಿಂಗಳಲ್ಲಿ ಎಲ್ಲಿಯೂ ಅಷ್ಟು ಕಲೆಕ್ಷನ್ ಆಗಲಿಕ್ಕೆ ಇರಲಿಲ್ಲ. ಆದರೆ ಇನ್ನು ಕೆಲವು ವರ್ಷಗಳ ನಂತರ ಒಂದು ಎರಡು ಮೂರು ವರ್ಷ ತಲ ಈಗ ನಮ್ಮ ಪಾವೂರು ಗ್ರಾಮ ಪಂಚಾಯತಿ ಒಂದು ಕರ್ ದಕ್ಷಿಣ ಕನ್ನಡದಲ್ಲಿ ಒಂದು ಮಾದರಿ ಪಂಚಾಯತಿ ಆಗುವ ಸಾಧ್ಯತೆ ಉಂಟು. ಹಾಗೆ ಇಲ್ಲಿಗೆ ಬಂದಿರುವ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಗೆ ಒಂದು ಮಹತ್ವರವಾದಂತಹ ಒಂದು ದಿನ. ಈ ಒಂದು ದಿನ ಪಾವೂರು ಗ್ರಾಮ ಪಂಚಾಯತ್ನ ಇತಿಹಾಸದಲ್ಲಿ ಸ್ವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ಒಂದು ದಿನಾಂಕ ಎಂದು ನಾವು ಈ ಸಂದರ್ಭದಲ್ಲಿ ಮೊದಲನೆಯಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪಾವೂರು ಗ್ರಾಮ ಪಂಚಾಯತ್ ಹಾಗೂ ಹಸಿರು ದಳ ಇದರ ಜಂಟಿ ಆಶ್ರಯದಲ್ಲಿ ಈ ಒಂದು ದಿನ ಬೃಹತ್ ಸ್ವಚ್ಛತಾ ಆಂದೋಲನ ಕಸ ಹೆಕ್ಕೋಣ ಒಂದು ದಿನ ಇದರ ಪ್ರಾರಂಭದ ಉದ್ಘಾಟನಾ ಸಮಾರಂಭದಲ್ಲಿ ನಾವಿದ್ದೇವೆ. ಈಗಾಗಲೇ ಏಳುವರೆಯಿಂದ ಹಲವಾರು ಸಂಘ ಸಂಸ್ಥೆಯ ಧುರೀಣರು, ನಾಯಕರು, ಮುಖಂಡರು, ಶಾಲೆಯ ವಿದ್ಯಾರ್ಥಿಗಳು, ಅದೇ ರೀತಿ ಮೇಲ್ವಿಚಾರಕರೆಲ್ಲರೂ ಬಂದು ಕಾಯ್ತಾ ಇದ್ದಾರೆ. ಇನ್ನೂ ಎರಡು ಬಸ್ಸುಗಳು ಲೊಕೇಶನ್ನ ಕಾರಣದಿಂದ ಕಾರಣದಿಂದ ಸ್ವಲ್ಪ ತಾಂತ್ರಿಕ ದೋಷದಿಂದ ಆ ಕಡೆ ಬಾಕಿಯಾಗಿದ್ದಾರೆ. ಎಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸಲಿದ್ದಾರೆ ಎಂಬ ಆಶಾಭಾವನೆಯೊಂದಿಗೆ ಈಗಾಗಲೇ ಪಾವೂರು ಗ್ರಾಮ ಪಂಚಾಯತ್ ಇದರ ಆಶ್ರಯದಲ್ಲಿ ಗಂಗಾ ಸಂಜೀವಿನಿ, ಅದೇ ರೀತಿ ಹಸಿರು ದಳ ಇವರ ಜಂಟಿ ಪ್ರಾಯೋಜಕತ್ವದಲ್ಲಿ ನಡೆಯಬೇಕಾದಂತಹ ಈ ಒಂದು ಸ್ವಚ್ಛತಾ ಆಂದೋಲನದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ನಮ್ಮ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆಯಾಗಿರುವಂತಹ ಅಬ್ದುಲ್ ಮಜೀದ್ ಸಾಬ್ಕೋ ಇವರಿಗೆ ಪಂಚಾಯತ್ ವತಿಯಿಂದ ಅದೇ ರೀತಿ ಹಸಿರು ದಳ ಹಾಗೂ ಸಂಜೀವಿನಿ ಒಕ್ಕೂಟದಿಂದ ಪ್ರಪ್ರಥಮವಾಗಿ ಸ್ವಾಗತ ಬಯಸುತ್ತಾ ಅವರನ್ನು ವೇದಿಕೆಯ ಮುಂಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ ಸರ್. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿ, ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹಸಿರು ದಳದ ಸಂಯೋಜಕರಾಗಿರುವಂತಹ ನಾಗರಾಜ್ ಸರ್ ಅವರನ್ನು ಸಕಲ ಗೌರವದೊಂದಿಗೆ ವೇದಿಕೆ ಮುಂಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ ಸರ್. ತಮ್ಮ ಇರುವಿಕೆ ನಮಗೆ ಪ್ರತ ಬಹಳ ಅಗತ್ಯತೆ ಇದೆ. ನಮ್ಮ ಗ್ರಾಮದ ಸಂಜೀವನಿಯಾಗಿ ಕಾರ್ಯನಿರ್ವಹಿಸುವ ತಾವುಗಳು ವೇದಿಕೆಯ ಮುಂಭಾಗದಲ್ಲಿ ಬರಬೇಕೆಂದು ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇನೆ ಸರ್.
ಅದೇ ರೀತಿ ಈ ಒಂದು ಸ್ವಚ್ಛತಾ ಆಂದೋಲನಕ್ಕೆ ಅಲೋಸಿಯಸ್ ಕಾಲೇಜಿನ ರಾಯಭಾರಿಯಾಗಿ ಬಂದಂತಹ ಆಲ್ವಿನ್ ಸರ್ ಅವರನ್ನು ಸಕಲ ಗೌರವದೊಂದಿಗೆ ಎಲ್ಲ ನಮ್ಮ ಪಂಚಾಯತ್ ಆಡಳಿತ ಮಂಡಳಿ, ಹಸಿರು ದಳ, ಅದೇ ರೀತಿ ಸಂಜೀವನಿ ಒಕ್ಕೂಟ ಹಾಗೂ ಇಲ್ಲಿ ಬರೆದಿರುವಂತಹ ಬಂದಿರುವಂತಹ ಎಲ್ಲ ಗ್ರಾಮಸ್ಥರ ಪರವಾಗಿ ಸ್ವಾಗತಿಸುತ್ತಾ ಸಕಲ ಗೌರವದೊಂದಿಗೆ ವೇದಿಕೆಯ ಮುಂಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ತಮಗೂ ಸ್ವಾಗತ ಸರ್. ಅದೇ ರೀತಿ ಇಲ್ಲಿ ಬಂದಿರುವಂತಹ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು, ಅದೇ ರೀತಿ ಪಂಚಾಯತ್ ಕಾರ್ಯದರ್ಶಿ, ಅದೇ ರೀತಿ ಪಂಚಾಯತ್ನ ಉಪಾಧ್ಯಕ್ಷರಾಗಿರುವಂತಹ ಮೆಹರುನಿಸಾ ಬಸೀರ್, ಅದೇ ರೀತಿ ಸರ್ವ ಸದಸ್ಯರು, ಅದಕ್ಕೂ ಮುಗಿಲಾಗಿ ಇಲ್ಲಿ ಬಂದಿರುವಂತಹ ಸಂಘ ಸಂಸ್ಥೆಯ ಯುವಕ ಮಂಡಲದ ಪ್ರತಿಯೊಬ್ಬರು, ಯಾರನ್ನು ಹೆಸರು ಕರೆಯಲ್ಲ, ಹೆಸರು ಹೇಳಲ್ಲ, ಯಾಕಂದ್ರೆ ಎಲ್ಲರೂ ಬಂದಿದ್ದೀರಾ. ನಾವೆಲ್ಲರೂ ವಿವಿಧತೆಯಲ್ಲಿ ಏಕತೆಯನ್ನು ಪ್ರದರ್ಶಿಸುವಂತಹ ಈ ಒಂದು ಸಂದರ್ಭದಲ್ಲಿ ಬಂದಂತಹ ಎಲ್ಲ ನನ್ನ ಆತ್ಮೀಯ ಸಂಘ ಸಂಸ್ಥೆಯ ಧುರೀಣರು, ಧಾರ್ಮಿಕ ಮುಖಂಡರು, ಅದೇ ರೀತಿ ರಾಜಕೀಯ ಪಕ್ಷದ ಎಲ್ಲ ನನ್ನ ಆತ್ಮೀಯ ಯುವ ಮಿತ್ರರು, ಅದೇ ರೀತಿ ಅದಕ್ಕೂ ಮಿಗಿಲಾಗಿ ದೂರದಿಂದ ನಮಗೆ ಬಂದಂತಹ ಎಲೋಸಿಯಸ್ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅದೇ ರೀತಿ ಗಂಗಾ ಸಂಜೀವನಿ ಒಕ್ಕೂಟದ ಸರ್ವ ಸದಸ್ಯರು, ಅದೇ ರೀತಿ ನಮ್ಮ ಗ್ರಾಮದ ಸ್ವಚ್ಛ ಸಂಕೀರ್ಣದ ಹಸಿರು ದಳದ ಸೇನಾನಿಗಳು, ಅದರೊಟ್ಟಿಗೆ ಹಸಿರು ಸ್ವಚ್ಛ ವಾಹಿನಿಯ ಎಲ್ಲ ಸೇನಾನಿಗಳಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಹೇಳುತ್ತಾ, ಯಾರಾದರೂ ಹೆಸರು ಬಿಟ್ಟು ಹೋಗಿದ್ದಲ್ಲಿ ಕ್ಷಮೆಯನ್ನು ಯಾಚಿಸ ಪಂಚಾಯತ್ನ ಸಿಬ್ಬಂದಿ ವರ್ಗ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಅದೇ ರೀತಿ ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ಆತ್ಮೀಯ ಗ್ರಾಮಸ್ಥರಿಗೆ ಒಂದೇ ವಾಕ್ಯದಲ್ಲಿ ಒಂದೇ ವಾಕ್ಯದಲ್ಲಿ ಸ್ವಾಗತ ಹೇಳುತ್ತಾ, ಈ ಒಂದು ನಮ್ಮ ಈ ಕಾರ್ಯಕ್ರಮವನ್ನು ಪತ್ರಿಕಾ ಪ್ರತಿನಿಧಿಯಾಗಿ ಬಂದಂತಹ ನಮ್ಮ ಅನ್ಸಾರ್ ಇನೋಲಿ, ಅದೇ ರೀತಿ ಆಸಿಫ್ ರವರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಆಂದೋಲನ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಬೇಕಾಗಿ ನಾಗರಾಜ್ ಸರ್ ಅವರನ್ನು ವಿನಂತಿಸ್ತಾ ಇದ್ದೇನೆ.
ಹೇಳಿದಾಗೆ ಬಹಳಷ್ಟು ಮುಖ್ಯವಾದ ದಿನ ಅಂತ ಹೇಳ್ಬೋದು. ಯಾಕಂತಂದರೆ ಪಾವೂರು ಗ್ರಾಮ ಪಂಚಾಯತಿಯಲ್ಲಿ ನಾವು ಕಳೆದ ಒಂದೂವರೆ ತಿಂಗಳಿಂದ ಪ್ರಥಮ ಬಾರಿಗೆ ಈ ಒಂದು ಪ್ರದೇಶದಲ್ಲಿ ಕಸದ ವಾಹನ ಮನೆ ಮನೆಗೆ ಬರುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಲ್ಪ ಮಟ್ಟಿನ ಯಶಸ್ಸನ್ನು ನಾವು ಕಂಡಿದ್ದೇವೆ. ಖಂಡಿತವಾಗಿಯೂ ಪೂರ್ತಿ ಇನ್ನೂ ಕೂಡ ನಾವು ಯಶಸ್ಸನ್ನು ಕಂಡಿಲ್ಲ. ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ಅದನ್ನು ನಾವು ಖಂಡಿತವಾಗಿ ಮಾಡಿ ತೋರಿಸ್ತೇವೆ. ಬಹಳಷ್ಟು ಜನರಿಗೆ ಕಸದ ಬಗ್ಗೆ ಬಹಳಷ್ಟು ಒಂದು ತಪ್ಪು ಅಭಿಪ್ರಾಯ ಇದೆ. ಕಸಗಳು ಅದು ಪಂಚಾಯತ್ನ ಜವಾಬ್ದಾರಿ ಆಗಿರಬೇಕು ಅಥವಾ ಇನ್ನೊಬ್ಬರ ಜವಾಬ್ದಾರಿ ಅಂತೇಳಿ. ಕಸ ಎಂಬುದು ಅದು ನಾವು ಮಾಡುವಂಥ ಕಸ, ಅದಕ್ಕೆ ನಾವೇ ಜವಾಬ್ದಾರರಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಮನೆ ಮನೆಗೆ ಗಾಡಿ ಹೋಗ್ತಾ ಇದ್ರು ಕೂಡ ಅದಕ್ಕಿಂತ ಮೊದಲು ಈ ಒಂದು ನಮ್ಮ ಪ್ರದೇಶದಲ್ಲಿ ಅಲ್ಲಲ್ಲಿ ಕಸಗಳನ್ನು ಹಾಕಿರ್ತಾರೆ. ಸೊ ಅದನ್ನು ಸ್ವಚ್ಛ ಮಾಡೋದು ಬಹಳಷ್ಟು ಮುಖ್ಯ ಎಂಬುದನ್ನು ನಾವು ನಮ್ಮ ಅಧ್ಯಕ್ಷರ ಹತ್ರ ಮತ್ತು ಅದರ ಸದಸ್ಯರಲ್ಲಿ ಚರ್ಚೆ ಮಾಡುವಾಗ ಒಂದು ದೊಡ್ಡ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಈ ಒಂದು ಆಂದೋಲನವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಮುಖ್ಯವಾಗಿ ಎಲೋಸಿಯಸ್ ಕಾಲೇಜಿನವರು ಮತ್ತು ಆಗ್ನೆಸ್ ಕಾಲೇಜಿನವರು ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಆದರೆ ನಾನಿಲ್ಲಿ ಬಹಳಷ್ಟು ಮುಖ್ಯವಾಗಿ ಹೇಳ್ತಿದ್ದೇವೆ, ನಾವೆಲ್ಲರೂ ಕೂಡ ಇಲ್ಲಿ ಹೊರಗಿನವರು, ಬೇರೆ ಪ್ರದೇಶದಿಂದ ಬಂದು ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆದರೆ ನನಗೆ ಬಹಳಷ್ಟು ಮುಖ್ಯ ಏನು ಬೇಕಾಗಿತ್ತು ಅಂತ ಹೇಳಿದ್ರೆ, ಪ್ರತಿ ಗ್ರಾಮದ ಪ್ರತಿ ಮನೆಯವರು ಕೂಡ ತಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಮಾಡಿದರೆ, ಯಾಕಂತ ಹೇಳಿದ್ರೆ ಅದು ನಮ್ಮ ಗ್ರಾಮ ಅಂತ ಒಂದು ಆ ಪ್ರೀತಿ ಬರುತ್ತೆ ಯಾವಾಗಲೂ ಕೂಡ, ಹೌದಲ್ವಾ? ಯಾರನ್ನ ಕರೆದು ನಾವು ಎಲ್ಲೋ ಹೋಗಿ ನಾವು ಒಂದು ಸ್ವಚ್ಛತೆ ಮಾಡೋದು ಒಂದು ದಿವಸದ ಕೆಲಸ ಆಗಿಬಿಡುತ್ತೆ. ಆದರೆ ಸ್ವಚ್ಛತೆ ಎಂಬುದು ಅದು ಪ್ರತಿ ದಿವಸದ ಕೆಲಸ ಆಗಿರಬೇಕಾಗಿದೆ. ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು, ನಾವು ಮನೆ ಮನೆಗೆ ಅದಕ್ಕೆ ಗ್ರಾಮದ ಎಲ್ಲ ಸಂಘ ಸಂಸ್ಥೆಗಳನ್ನು, ಧಾರ್ಮಿಕ ಕ್ಷೇತ್ರಗಳನ್ನು, ರಾಜಕೀಯ ಪಕ್ಷದವರನ್ನು ಎಲ್ಲರೂ ಕೂಡ ಒಟ್ಟಾಗಿ ನಾವೇನಿದ್ರೆ ಒಂದೆರಡು ಕಸಗಳನ್ನು ಯಾಕೆ ಈ ಒಂದು ಅಭಿಯಾನದ ಮುಖಾಂತರ ಇಡೀ ಗ್ರಾಮವನ್ನು ಸ್ವಚ್ಛ ಮಾಡ್ತೀವಿ ಎಂಬ ನಂಬಿಕೆ ಅಥವಾ ಆ ಒಂದು ಇದಿಲ್ಲ ನಮ್ಮಲ್ಲಿ. ಆದರೆ ಯಾರಿವತ್ತು ಕಸವನ್ನು ಹೆಕ್ಲಿಕ್ಕೆ ಬರ್ತಾರೆ, ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ಅವರು ಕಸ ಹಾಕುವಾಗ ಅವ್ರು ಖಂಡಿತವಾಗಿ ಚಿಂತೆ ಮಾಡ್ತಾರೆ, ನಾವು ಕಸ ಹಾಕಬಾರ್ದು ಅಂತೇಳಿ. ಆ ನಿಟ್ಟಿನಲ್ಲಿ ನಾವು ಎಲ್ಲರನ್ನ ಸೇರಿಸಬೇಕೆಂಬ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ರೆ ಬಹಳಷ್ಟು ಖುಷಿ ಅನಿಸ್ತದೆ. ಬಹಳಷ್ಟು ಸಂಘ ಸಂಸ್ಥೆಯವರು ಅಲ್ಪ ದಿನದ ಈ ಒಂದು ಕಾಲದಲ್ಲಿ ಬಂದಿದ್ದಾರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ. ಖಂಡಿತ ಇದು ಇವತ್ತಿಗೆ ಕೊನೆಯಾಗುವುದಂತಲ್ಲ, ಮುಂಬರುವ ದಿನಗಳಲ್ಲಿ ಇದು ನಿರಂತರವಾಗಿ ಮೂರು ತಿಂಗಳಿಗೆ ಒಂದ್ಸಲ ಈ ಪಂಚಾಯತಲ್ಲಿ ಈ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಆವಾಗ ದೊಡ್ಡ ಸಂಖ್ಯೆಯಲ್ಲಿ ಮತ್ತಷ್ಟು ನಾವು ಇದರಲ್ಲಿ ಕೈ ಜೋಡಿಸೋಣ, ನಮ್ಮ ಪಾವೂರು ಗ್ರಾಮವನ್ನು ಸ್ವಚ್ಛ ಗ್ರಾಮವನ್ನಾಗಿ ಮಾಡೋಣ, ಅದೇ ರೀತಿ ಆರೋಗ್ಯವಂತ ಪಾವೂರನ್ನಾಗಿ ಮಾಡುವುದರಲ್ಲಿ ನಾವೆಲ್ಲರೂ ಕೂಡ ಶ್ರಮಿಸೋಣ ಅಂತ ಹೇಳುತ್ತಾ, ಇವತ್ತು ಕಸ ಹೆಕ್ಲಿಕ್ಕೆ ಹೋಗುವಾಗ ಒಂದು ಮನವಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಕಸವನ್ನ ಸಿಕ್ಕಿದನ್ನ ಎಲ್ಲವನ್ನ ನಾವು ಒಂದರಲ್ಲಿ ತುಂಬಿಸಿ ಬಿಡುವುದಲ್ಲ, ಮಿಕ್ಸ್ ವೇಸ್ಟ್ ಆಗಿ ಅದನ್ನು ಮತ್ತೆ ಸ್ಯಾಗ್ರಿಗೇಷನ್ ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಅನಿಸ್ತದೆ. ಯಾಕಂದರೆ ಮಿಕ್ಸ್ ವೇಸ್ಟನ್ನು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ವಿಂಗಡಿಸಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಿಮಗೆ ಬ್ಯಾಗ್ಗಳನ್ನು ಕೊಡ್ತಾ ಇದ್ದೇವೆ. ನಿಮಗೆ ಸಿಗುವಾಗ ಪ್ಲಾಸ್ಟಿಕ್ ಬಾಟಲ್ಸ್ಗಳಿದ್ರೆ, ಪೆಟ್ ಬಾಟಲ್ಸ್ ಇದ್ದರೆ ಅದನ್ನು ಒಂದು ಬ ಇದರಲ್ಲಿ ಪೆಟ್ ಬಾಟಲ್ಸನ್ನು ತುಂಬಿಸಿಡಿ. ಡೈಪರ್ಸ್ಗಳಿದ್ರೆ ಡೈಪರ್ಸ್ಗಳನ್ನು ಸಪ್ರೇಟ್ ಆಗಿಡಿ. ಯಾಕಂದರೆ ಡೈಪರ್ಸಿಗೆ ಮತ್ತೆ ಕೈ ಹಾಕಿ ಅದನ್ನು ತೆಗಿಲಿಕ್ಕೆ ತುಂಬ ಕಷ್ಟ ಅನ್ನಿಸ್ತದೆ. ಸ್ಯಾನಿಟರಿ ಪ್ಯಾಡ್ ಆಗಿರಲಿ, ಡೈಪರ್ಸ್ ಆಗಿರಲಿ, ಅದನ್ನು ಸಪ್ರೇಟ್ ಆಗಿಡಿ. ಅದೇ ರೀತಿ ಈ ಬಿಯರ್ ಬಾಟಲ್ಗಳಾಗಿರ್ಬೋದು, ಗಾಜಿನ ಬಾಟಲ್ಸ್ಗಳಿದ್ರೆ ಅದನ್ನು ಸಪ್ರೇಟಾಗಿ ಇಟ್ಬಿಡಿ. ಒಂದು ವೇಳೆ ನಿಮಗೆ ಬ್ಯಾಗ್ಗಳು ಇಲ್ಲದಿದ್ದರೂ ಕೂಡ ಹೋಗುವ ರಸ್ತೆ ಬದಿಯಲ್ಲಿ ಒಂದು ಸೈಡಲ್ಲಿ ಹಾಕಿದರೆ ಸಾಕು, ನಮ್ಮ ಸಿಬ್ಬಂದಿಗಳು ಬರ್ತಾರೆ ಮತ್ತು ನಾವು ಬರ್ತೇವೆ, ಅದನ್ನು ಹೆಕ್ಕೊಂಡು ನಾವು ಹೋಗ್ತಾ ಇರ್ತೇವೆ. ಸೊ ಯಾವುದೇ ರೀತಿಯ ಮಾಹಿತಿಗಳು ಬೇಕಿದ್ರೆ ದಯವಿಟ್ಟು ನಮ್ಮನ್ನು ಹಸಿರು ದಳದ ತಂಡ ಇದೆ ನಿಮ್ಮೊಟ್ಟಿಗೆ ಪ್ರತಿಯೊಬ್ಬರ ಹತ್ರ ಕೂಡ. ಸೊ ಎಲ್ಲರೂ ಕೂಡ ಅವರ ನಮ್ಮ ಸಲಹೆಗಳನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ದಯವಿಟ್ಟು ಯಾವುದೇ ರೀತಿಯ ನಿಮಗೆ ಕಸದ ಇದರ ಬಗ್ಗೆ ಏನಾದರೂ ಮಾಹಿತಿಗಳು ಬೇಕಿದ್ರೆ ದಯವಿಟ್ಟು ನಮ್ಮ ತಂಡದವನ್ನ ತಾವೆಲ್ಲರೂ ಕೂಡ ಸಂಪರ್ಕಿಸಬಹುದು ಅಂತ ಕೇಳುತ್ತಾ, ಅಧ್ಯಕ್ಷರು ಮುಂದಿನ ಒಂದು ಚಾಲನೆಗೆ ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತೀನಿ.
ಧನ್ಯವಾದಗಳು. ಈಗ ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳಿದಂತೆ ನಾವು ಈಗಾಗಲೇ ಒಂದೂವರೆ ತಿಂಗಳಾಗಿದ್ದೇವೆ. ಅದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಮನೆಯವರಿಂದ ಮಾಸಿಕ ಶುಲ್ಕವನ್ನು ಸಂಗ್ರಹಿಸಲು ನಾವು ಯಶಸ್ವಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಅದು ಎರಡು ವರ್ಷ ಮೂರು ವರ್ಷ ಹೋದರೆ ಅದು ಉಚಿತ ಶುಲ್ಕವಾಗಿ ಪರಿವರ್ತನೆಯಾಗಲಿಕ್ಕೆ ನಾವು ತುಂಬವಾದಂಥ ಪರಿಶ್ರಮ ಪಡ್ತಾ ಪಡ್ತಾ ಇದ್ದೇವೆ. ಆ ದಿನ ಬೇಗನೆ ಬರಲಿ ಎಂದು ಹೇಳುತ್ತಾ ಈಗ.
ಇದಕ್ಕೆ ನಮ್ಮ ಸಂಜೀವನ ಒಕ್ಕೂಟದವರು ಕೂಡ ಸಂಘೀಯ ಒಕ್ಕೂಟದ ಆಶ್ರಯದಿಂದ ಈ ನಮ್ಮ ಹಸಿರು ದಳದವರು ಸೇರಿ ಈ ಪಂಚಾಯತ್ನ ಪಾವೂರು ಗ್ರಾಮದಲ್ಲಿ ಸ್ವಚ್ಛತಾ ಆಂದೋಲನವನ್ನು ಸ್ಟಾರ್ಟ್ ಮಾಡಿದರು. ಸರ್, ಅದಕ್ಕಾಗಿ ನಾನು ಅವರ ಹೆಸರು ಮರೆತು ಬಿಟ್ಟಿದ್ದೆ.
ಮನೆ ಮನೆಗೆ ಬರುವಾಗ ದಯವಿಟ್ಟು ಕೆಲವರು ಅಂದ್ಕೊಳ್ತಾರೆ, ಯಾಕಂದರೆ ಹಸಿರು ದಳ ದುಡ್ಡು ಕೊಡಲ್ಲ ಅಂತ ಹೇಳಿದ್ರೆ, ಅದೇ ನೀವು ದುಡ್ಡು ಕೊಡೋದು ಅದು ಹಸಿರು ದಳಕ್ಕಲ್ಲ ಅಥವಾ ಪಂಚಾಯತ್ ಕೂಡ ಅಲ್ಲ. ಪಂಚಾಯತ್ ಕೂಡ ಈ ದುಡ್ಡನ್ನು ಮುಟ್ಟಲ್ಲ, ಅಥವಾ ಹಸಿರು ದಳ ಸಂಸ್ಥೆ ಯಾವುದೇ ರೀತಿ ಒಂದು ರೂಪಾಯಿಯನ್ನ ಜನರಿಂದಾಗಲಿ ಅಥವಾ ಪಂಚಾಯತಿಯಿಂದ ಒಂದು ರೂಪಾಯಿನ ತೆಗೆದು ಅದೇ. ಯಾಕಂತಂದ್ರೆ ಅದು ಮಾಸಿಕ ಶುಲ್ಕವನ್ನು ಅದು ಪಂಚಾಯತಿಯಿಂದ ನಿಗದಿಪಡಿಸಿದ್ದಾರೆ, ಇಷ್ಟು ಕೊಡಬೇಕಂತೇಳಿ. ಆ ದುಡ್ಡು ಕೊಡುವಂಥದ್ದು ನೀವು ಸಂಜೀವಿನಿ ಒಕ್ಕೂಟದ ಮಹಿಳೆಯರಿಗೆ ಕೊಡುವಂಥದ್ದು, ಆ ಒಕ್ಕೂಟಕ್ಕೆ ಹೋಗುತ್ತೆ. ಆ ಒಕ್ಕೂಟದಲ್ಲಿ ಕೆಲಸ ಮಾಡುವಂಥ ಐದಾರು ಜನ ಮಹಿಳೆಯರಿಗೆ, ನಾವು ಕೂಡ ಮಹಿಳೆಯರಿಗೆ ಕಸದಲ್ಲಿ ಕೆಲಸ ಮಾಡಲಿಕ್ಕೆ ಅಂತೇಳಿ ಯಾರು ಬರಲ್ಲ ಮುಂದೆ. ಅದಕ್ಕೋಸ್ಕರ ಅವರಿಗೆ ಸ್ಯಾಲ್ರಿ ಕೂಡ ಒಂದು ಒಳ್ಳೆ ರೀತಿಯ ಸಂಬಳವನ್ನು ಕೊಡಬೇಕೆಂಬ ನಿಟ್ಟಿನಲ್ಲಿ ಅದೇ ರೀತಿ ಅವರಿಗೆ ಆ ಸಂಬಳವನ್ನು ನಾವು ಆ ಸಂಜೀವಿನಿ ಒಕ್ಕೂಟದವರೇ ಕೊಡ್ತಾ ಇದ್ದಾರೆ, ಮತ್ತು ಗಾಡಿಯ ನಿರ್ವಹಣೆ ಕೂಡ ಅವರೇ ಮಾಡ್ತಾ ಇದ್ದಾರೆ. ಆದ್ದರಿಂದ ನೀವು ಕೊಡುವಂಥ ಪ್ರತಿಯೊಂದು ದುಡ್ಡು ಕೂಡ ಅದು ಸಂಜೀವಿನಿ ಒಕ್ಕೂಟಕ್ಕೆ ಹೋಗೋದು. ಅದು ಯಾವುದೇ ರೀತಿಯ ಪಂಚಾಯತಿನ ಯಾವುದೇ ಪಂಚಾಯತಿಗಾಗಲಿ ಅಥವಾ ಹಸಿರುದಳ ಯಾವುದೇ ಸಿಬ್ಬಂದಿಗಳು ಕೂಡ ಒಂದು ರೂಪಾಯಿ ದುಡ್ಡನ್ನು ಅಥವಾ ಅದರ ಬದಲಾಗಿ ನಾವೇ ಪಂಚಾಯತಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಯಾರು ಕಸ ಕೊಡಲ್ಲ ಅವರ ಹತ್ರನೂ ಕೂಡ ನಾವು ಖಂಡಿತವಾಗಿಯೂ ಕೂಡ ದುಡ್ಡನ್ನು ಕಲೆಕ್ಟ್ ಮಾಡ್ತೇ ಮಾಡ್ತಾರೆ ಅವರು. ಯಾಕಂತೇಳಿದ್ರೆ ಯಾರು ಕಸ ಕೊಡಲ್ಲ ಅವ್ರು ಎಲ್ಲಾದರೂ ಬಿಸಾಡ್ತಾರೆ ಅಥವಾ ಸುಡ್ತಾರೆ, ಮತ್ತೆ ಇಂಥ ಕ್ಲೀನಪ್ ಡ್ರೈವ್ಗಳನ್ನು ಮಾಡ್ತಾನೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ಪ್ರತಿ ಮನೆಯಿಂದ ಕೂಡ ದುಡ್ಡು ಕಲೆಕ್ಟ್ ಮಾಡಬೇಕೆಂಬ ಒಂದು ನಿರ್ಣಯ ಕೂಡ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಸಂಜೀವಿನಿ ಒಕ್ಕೂಟದವರು ಮನೆಗೆ ಬರುವಾಗ ದಯವಿಟ್ಟು ಅವರನ್ನು ಗೌರವದಿಂದ ಕಾಣಿ ಮತ್ತು ಅವರಿಗೆ ಸಪೋರ್ಟನ್ನು ಮಾಡಿ ಅಂತ ನಾನು ಗ್ರಾಮಸ್ಥರ ಹೇಳುತ್ತಾ, ಈಗ ನಮ್ಮ ಮುಂದೆ ತಂಡಗಳನ್ನು ವಿಂಗಡಿಸಿದ್ದೇವೆ. ಸದಸ್ಯರು, ಪಂಚಾಯತ್ನ ಸದಸ್ಯರು ತಮ್ಮ ತಮ್ಮ ಗ್ರಾಮಗಳಿಗೆ, ವಾರ್ಡ್ಗಳಿಗೆ ಎಷ್ಟು ಜನ ಬೇಕು ಅಂತ ಹೇಳಿದ್ರೆ ನಾವು ಅವರನ್ನು ಒದಗಿಸಿಕೊಡ್ತೇವೆ. ಅದೇ ರೀತಿ ಒಂದು ತಂಡ ಇಲ್ಲಿಂದ ಇನೋಲಿ ಕಡೆಗೆ ಹೋಗ್ತಾ ಇರ್ತೇವೆ, ಇನ್ನೊಂದು ತಂಡ ನಮ್ಮ ದುರ್ಗಾ ಕಾಂಪ್ಲೆಕ್ಸ್ನಿಂದ ಕೆಳಗಡೆ ಹೋಗ್ತಾ ಇದೆ, ಒಂದು ತಂಡ ಇಲ್ಲಿಂದ ನಾವು ಅಕ್ಷರ ಇಲ್ಲಿ ಬದ್ರಿನಗರದ ಹೋಗ್ತೇವೆ, ಇಂದು ಅಕ್ಷರ ನಗರದತ್ತ ಈ ಕಡೆ ಹೋಗ್ತಾ ಇದ್ದೇವೆ, ಇನೋಲಿಗೆ ಕೂಡ ಬರ್ತಾ ಇದ್ದೇವೆ ನಮ್ಮ ತಂಡ. ಅದೇ ರೀತಿ ನಿಮ್ಮ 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 ತಂಡಗಳು ಎಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಅಲ್ಲಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡ್ತೇವೆ. ಗಾಡಿ.
ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾನಿಲಯದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯೋಜನಾಧಿಕಾರಿ ಹಾಗೂ ಸ್ವಯಂ ಸೇವಕರು ಪಾವೂರು ಗ್ರಾಮ ಪಂಚಾಯತ್ಗೆ ಬಂದಿದ್ದೇವೆ. ಕಸ ಹೆಕ್ಕೋಣ ಬನ್ನಿ ಎನ್ನುವ ಬೃಹತ್ ಆಂದೋಲನದೊಂದಿಗೆ ಸ್ವಚ್ಛ ಭಾರತ ನಮ್ಮ ಧ್ಯೇಯ ಅನ್ನುವ ಮುಖ್ಯ ಉದ್ದೇಶದೊಂದಿಗೆ ಮಕ್ಕಳೆಲ್ಲ ಸೇರಿಕೊಂಡಿದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಭಾರತವನ್ನು ಸ್ವಚ್ಛವಾಗಿಡುವುದು, ಪ್ರತ್ಯೇಕವಾಗಿ ನಮ್ಮ ಮಂಗಳೂರನ್ನು ಸ್ವಚ್ಛ ಇಡುವ ಮುಖ್ಯ ಉದ್ದೇಶದಿಂದ ಜನರಿಗೆ ಈ ಉದ್ದೇಶವನ್ನು ನಾವು ಹರಡಿಸ್ತಿದ್ದೇವೆ. ಜನರಿಗೂ ಜನರೊಟ್ಟಿಗೆ ಸೇರಿ ಗ್ರಾಮ ಪಂಚಾಯತ್ನ ಸದಸ್ಯರೊಂದಿಗೆ ಹಾಗೂ ಈ ಗ್ರಾಮದ ಜನರೊಂದಿಗೆ ನಾವು ವಿಶ್ವವಿದ್ಯಾಲಯದ ಸ್ವಯಂ ಸೇವಕರು ಸೇರಿ ನಮ್ಮ ಪರಿಶ್ರಮವನ್ನು ಇಲ್ಲಿ ಗ್ರಾಮ ಪಂಚಾಯತ್ಗೆ ನಾವು ಕೊಡ್ತಾ ಇದ್ದೇವೆ.
ನಮಸ್ಕಾರ, ನಾನು Uday Kumar, doctor Uday Kumar, Saint Agnes College, Mangaluru. ಇಲ್ಲೇ N S S programme officer ಆಗಿದ್ದೀನಿ. ಇದೊಂದು ನಮಗೆ ಒಳ್ಳೆಯ ಆಪರ್ಚುನಿಟಿ ಪಾವೂರು ಗ್ರಾಮ ಪಂಚಾಯತ್ನವ್ರು ಕೊಟ್ಟಿರೋದು. ಅದೇನೆಂದರೆ ಗ್ರಾಮದ್ದು ಸ್ವಚ್ಛತೆ. ನಮ್ಮ ಕಾಲೇಜಿನ ಸಹ ಸುಮಾರು ಮೂವತ್ತೈದು ವಿದ್ಯಾರ್ಥಿಗಳು ನಾವು ಬಂದಿರುತ್ತೇವೆ. ಇದೊಂದು ಒಳ್ಳೆಯ ಅವಕಾಶ ನಮ್ಮ ಕಾಲೇಜಿನ ಮಕ್ಕಳಿಗೆ ಗ್ರಾಮದಲ್ಲಿ ಬಂದು ಕೆಲಸ ಮಾಡುವಂತಹ ಅವಕಾಶ. ಈ ಒಂದು ನಿಟ್ಟಿನಲ್ಲಿ ನಾನು ಈ ಪಾವೂರು ಗ್ರಾಮ ಪಂಚಾಯತ್ ಅವರಿಗೂ ಹಾಗೂ ಹಸಿರು ದಳದ ನಮ್ಮ ನಾಗರಾಜ್ ಇವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೆ.
ಆ, ನಾನು ಅಲೋಶಿಯಸ್ ಪರಿಗಣಿತ ವಿಶ್ವವಿದ್ಯಾ ವಿದ್ಯಾನಿಲಯದ ವಿದ್ಯಾರ್ಥಿ. ನಾವು ಇಲ್ಲಿ ಇಂದು ಪಾವೂರು ಗ್ರಾಮ ಪಂಚಾಯತ್ ವತಿಯಿಂದ ನಾವು ಇಲ್ಲೆಲ್ಲರೂ ಇಲ್ಲಿ ಸ್ವಚ್ಛತಾ ಅಭಿಯಾನ ಆ, ಹಮ್ಮಿಕೊಂಡಿದ್ದೇವೆ. ಸೊ ನಮಗೂ ಕೂಡ ಇಲ್ಲಿ ಬಂದು ಪ್ಲಾಸ್ಟಿಕ್ ಕ್ಲೀನ್ ಮಾಡೋದು, ಹಾಗೆ ಇಲ್ಲಿರುವ ಸ್ಥಳಗಳನ್ನು ಸ್ವಚ್ಛತಾ ಮಾಡುವುದು ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗೆ ಈ ನಮ್ಮ ಕಾಲೇಜಿನ ಆ, ರಾಷ್ಟ್ರೀಯ ಸೇವಾ ಯೋಜನೆಯಿಂದ ನಾವು ಬಂದಿದ್ದು ಕೂಡ ನಮಗೆ ಇನ್ನೂ ತುಂಬ ಖುಷಿಯನ್ನು ಕೊಡುತ್ತೆ. ಹಾಗೆ ಕೇಳಿಕೊಳ್ಳೋದೇನೆಂದರೆ, ಎಲ್ಲರೂ ತಮ್ಮ ತಮ್ಮಲ್ಲಿರುವ ತಮ್ಮ ತಮ್ಮ ಜಾಗಗಳನ್ನು ಸ್ವಚ್ಛತೆಯಿಂದ ಕಾಪಾಡಿ, ಸ್ವಚ್ಛತೆಯನ್ನು ಕಾಪಾಡಿ ಅಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಪಾವೂರು ಗ್ರಾಮದಲ್ಲಿ ನಡೆದ ಬೃಹತ್ ಸ್ವಚ್ಛತಾ ಆಂದೋಲನ ಬಹು ಗಂಭೀರವಾಗಿ ಯಶಸ್ವಿಯಾಗಿ ನಡೆಯಿತು. ಸುಮಾರು ಮುನ್ನೂರು ಮುನ್ನೂರೈವತ್ತು ಮಕ್ಕಳು ಹಾಗೂ ಗ್ರಾಮಸ್ಥರೆಲ್ಲ ಸೇರಿ ಸುಮಾರು ಆರುನೂರು ಜನಕ್ಕಿಂತ ಹೆಚ್ಚು ಜನರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲಿ ಎಲ್ ಎಸ್ ಎಸ್ ಮಕ್ಕಳು ಮತ್ತು ಆಗ್ನೆಸ್ನ ಮಕ್ಕಳು ಪಾಲ್ಗೊಂಡಿದ್ದಾರೆ. ಹಾಗೂ ಇಷ್ಟು ಬೃಹತ್ ಸ್ವಚ್ಛತಾ ಆಂದೋಲನ ನನ್ನ ಮನಸ್ಸಲ್ಲಿ ಎಲ್ಲಿಯೂ ಆಗಲಿಕ್ಕೆ ಆಗಲಿ ಆಗಿರಲಿಲ್ಲ. ಆದರೆ ತುಂಬ ಸಂತೋಷ. ನಮ್ಮ ಗ್ರಾಮ ಈಗ, ನಮ್ಮ ಸಿಟಿ ಈಗ ಜಂಕ್ಷನ್ ಒಂದು ತುಂಬ ಒಲೆಯುತ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ನಮ್ಮ ಹಸಿರು ದಳ ಮತ್ತು ಸಂಜೀವಿನಿ ಒಕ್ಕೂಟದವರು ಹಾಗೂ ನಮ್ಮ ಪಂಚಾಯತಿಯ ಸಿಬ್ಬಂದಿಗಳು ಮತ್ತು ಪಂಚಾಯತಿ ಆಡಳಿತ ಆಡಳಿತ ಕಮಿಟಿ. ಇನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಇದಕ್ಕೆ ಭಾಗವಹಿಸಿದ ಎಲ್ಲರಿಗೂ ನಾನು ನನ್ನ ಪಂಚಾಯತಿಯ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅವರಿಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇವತ್ತು ಪಾವೂರು ಗ್ರಾಮ ಪಂಚಾಯತ್ ವತಿಯಿಂದ ಹಸಿರು ದಳ ಮತ್ತು ಗಂಗಾ ಸಂಜೀವಿನಿ ಒಕ್ಕೂಟ ಇದರ ಜಂಟಿ ಆಶ್ರಯದಲ್ಲಿ ಬೃಹತ್ ಸ್ವಚ್ಛತಾ ಆಂದೋಲನ ಬೃಹತ್ ಸ್ವಚ್ಛತಾ ಆಂದೋಲನಕ್ಕೆ ಭಾಗವಹಿಸಿದಂತಹ ಸರಿಸುಮಾರು ಮುನ್ನೂರರಷ್ಟು ಶಾಲಾ ವಿದ್ಯಾರ್ಥಿಗಳು, ಅದರಲ್ಲೂ ಸೈಂಟ್ ಅಲೋಸಿಯಸ್ ಮತ್ತು ಸೈಂಟ್ ಆಗ್ನೆಸ್ನ ವಿದ್ಯಾರ್ಥಿಗಳು, ಮತ್ತು ಇಲ್ಲಿ ಊರಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆಗಳು, ಹೆಸರು ಹೇಳಲಿಕ್ಕೆ ಹೋದರೆ ಬಿಟ್ಟು ಹೋಗ್ಬೋದು, ಊರಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳು, ಗ್ರಾಮಸ್ಥರು ಒಳ್ಳೆಯ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಗ್ರಾಮವನ್ನು ಒಂದು ಕಸಮುಕ್ತ ಗ್ರಾಮವನ್ನಾಗಿ ಪರಿವರ್ತಿಸಲು ಈ ಮಾಡಿದಂತಹ ಸೇವೆ ಅರ್ಥಗರ್ಭಿತವಾಗಿದ್ದು, ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಮಿಗಿಲಾದ ಸೇವೆ ನೀಡಲು ಸರ್ವಶಕ್ತನಾದ ಅಲ್ಲಾಹನು ಅನುಗ್ರಹಿಸಲೆಂಬ ಪ್ರಾರ್ಥನೆಯೊಂದಿಗೆ ನಮ್ಮೊಂದಿಗೆ ಕೈ ಜೋಡಿಸಿದಂಥ ಎಲ್ಲ ಸಂಘ ಸಂಸ್ಥೆಗಳಿಗೂ, ಅದೇ ರೀತಿ ಸಂಜೀವಿನಿ ಒಕ್ಕೂಟದವರಿಗೂ, ಹಸಿರು ದಳದವರಿಗೂ, ಅದಕ್ಕೂ ಮುಖ್ಯವಾಗಿ ನಮ್ಮ ಪಂಚಾಯತ್ ಪ್ರಥಮ ಪ್ರಜೆಯಾಗಿರುವಂಥ ಅಬ್ದುಲ್ ಮಜೀದ್ ಅವರಿಗೂ, ಉಪಾಧ್ಯಕ್ಷರಾಗಿರುವಂತಹ ಮೆಹರ್ನಿ ಸರ್ ಅವರಿಗೂ, ಅಧಿಕಾರಿ ವೃಂದಕ್ಕೂ ಮತ್ತೊಮ್ಮೆ ನಾನು ಧನ್ಯವಾದ ಸಮರ್ಪಿಸುತ್ತಾ, ಈ ಒಂದು ನಮ್ಮ ಮನೆಯ ಎದುರುಗಡೆ ಇರುವಂಥ ಕಸಗಳನ್ನು ಮೊದಲು ಕ್ಲೀನ್ ಮಾಡಿದರೆ ಸಾರ್ವಜನಿಕವಾದ ಕಸಗಳು ಮತ್ತೆ ತೆರವುಗೊಳಿಸುವುದು ನಮ್ಮ ಆದ್ಯತೆಯಾಗಿರ್ತದೆ. ನಮ್ಮ ಪಾವೂರು ಪಂಚಾಯತ್ ವತಿಯಿಂದ ಎರಡು ತಿಂಗಳಿಂದ ಮನೆ ಬಾಗಿಲಿಗೆ ಸ್ವಚ್ಛತಾ ವಾಹಿನಿ ವಾಹನ ಬರ್ತಾ ಇದ್ದು, ಉಳಿದಂತಹ ಕಸಗಳನ್ನು ಎಕ್ಕಿ ಈ ಒಂದು ಗ್ರಾಮವನ್ನು ಸ್ವಚ್ಛವಾಗಿಸಲು ನಾವೆಲ್ಲರೂ ಶ್ರಮ ಪಡೋಣ ಹೇಳುತ್ತಾ, ಮತ್ತೊಮ್ಮೆ ನಮ್ಮ ಗ್ರಾಮಕ್ಕೆ ಸ್ವಚ್ಛ ಗ್ರಾಮದ ಪ್ರಶಸ್ತಿ ಬರಲಿ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ. ಜೈ ಹಿಂದ್, ಜೈ ಪಾವೂರು, ಜೈ ಹಸಿರುದಳ.